ನಮಸ್ಕಾರ ಎಲ್ಲರಿಗೂ, ವೈಶುಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ದಮ್ಮ ಲಿಂಬಿನಕಾಯಿ ಅಂದರೆ ದಪ್ಪ ಲಿಂಬಿನಕಾಯ್ದ ಉಪ್ಪಿನಕಾಯಿ ಮಾಡೋಣ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡುವ ವಿಧಾನ: ಎರಡು ದಪ್ಪ ಲಿಂಬಿನಕಾಯನ್ನು ತೆಗೆದುಕೊಳ್ಳಿ, ಅದನ್ನು ತೊಳೆದುಕೊಳ್ಳಿ, ಸಣ್ಣ ಹಂಗೆ ಕಟ್ ಮಾಡಿಕೊಳ್ಳ್ರಿ. ಒಂದು ಕುಕ್ಕರ್ನ ತೊಗೊಂಡು ಆ ಕುಕ್ಕರ್ ಒಳಗೆ ಎಲ್ಲ ಅವು ಹೋಳಿಟ್ಟಿದ್ದು ಎಲ್ಲ ಲಿಂಬಿನಕಾಯಿನ ಹಾಕ್ರಿ. ಹಾಕಿದ ಮೇಲೆ ಅದು ಮುಳುಗುವಷ್ಟು, ಅದೆಷ್ಟು ಮುಳುಗ್ತೈತಿ ಅಷ್ಟು ನೀರು ಹಾಕ್ರಿ. ನೀರು ಹಾಕಿ ಅದನ್ನು ಮೂರು ಸೀಟಿ, ಮೂರಿಂದ ನಾಲ್ಕು ಸೀಟಿ ಆಗೋ ತನಕ ಕುಕ್ಕರ್ನ ಇಡ್ರಿ. ಮೂರು ಸೀಟಿ ಎಲ್ಲ ಆದ್ಮೇಲೆ ಅದನ್ನು ತೆಗೆದು ನೀರು ಒಂದು ಜರಡಿ ತೊಗೊಂಡು ಬಸೀರಿ. ಬಸಿದ ನಂತರ ಅದನ್ನು ಅದನ್ನು ಪಾನ್ಗಿ ಹಾಕೋದಿರ್ತೈತೆ ರೀ. ಪಾನ್ಗಿಗೆಲ್ಲ ರೆಡಿ ಮಾಡ್ಕೊರಿ. ಒಂದು ಬೋಗಾಣಿ ತೊಗೊಂಡು ಅದ್ರಾಗ ಆಯಿಲ್ ಹಾಕ್ರಿ. ಆಮೇಲೆ ಒಂದು ಸ್ವಲ್ಪ ಸಾಸಿವೆ, ಅಜ್ವಾನ, ಜೀರಿಗೆ ಹಾಕ್ರಿ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಜಜ್ಜಿ ಹಾಕ್ರಿ. ಅದನ್ನ ಒಂದು ಸ್ವಲ್ಪ ಎಲ್ಲ ಕಡೆ ಅದು ಗೋಲ್ಡನ್ ಕಲರ್ ಬರುವವರೆಗೆ ಹುರೀರಿ. ಆಮೇಲೆ ಬೆಲ್ಲ ಹಾಕ್ರಿ. ಬೆಲ್ಲ ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕೋದಿರ್ತೈತಿ, ಒಂದು ಸ್ವಲ್ಪ ಹಾಕ್ರಿ ಹೆಚ್ಚು. ಬೆಲ್ಲ ಹಾಕಿ ಅದನ್ನು ಕರಗ್ಸೋದ್ರಿ. ಅದು ಕರಗೋ ತನಕ ಅದನ್ನು ಕೈಲಿ ತಿರುವ್ಯಾಡ್ಕೋತಿರೋದ್ರಿ, ಅದನ್ನ ಸಣ್ಣೆಲ್ಲ ಮಾಡ್ಕೋದ್ರಿ. ಅದು ಕರಗಿದ ನಂತರ ಅದಕ್ಕೆ ಲಿಂಬಿನಕಾಯಿಗಳ್ನ ಹಾಕೋದ್ರಿ. ಕರಗೈತ್ರಿ ಈಗ ನಾವು ಲಿಂಬಿನಕಾಯಿನ ಹಾಕಿದ್ದೀವಿ ರೀ. ಲಿಂಬಿನಕಾಯಿ ಹಾಕಿ ಎಲ್ಲ ಚೆನ್ನಾಗಿ ತಿರುವ್ಯಾಡ್ಕೋರಿ. ತಿರುವ್ಯಾಡಿದ ನಂತರ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ರಿ. ನಮ್ಗೆ ಟೇಸ್ಟಿಗೆ ತಕ್ಕಂಗೆ ಹಾಕೋದಿರ್ತೈತೆ ರೀ, ಟೇಸ್ಟಿಗೆ ತಕ್ಕಂಗೆ ಹಾಕ್ರಿ. ಅದನ್ನ ತಿರುವ್ಯಾಡ್ಕೋತಿರೋದ್ರಿ. ಆಮೇಲೆ ಅದಕ್ಕೆ ಚಿಲ್ಲಿ ಚಿಲ್ಲಿ ಹಾಕೋರಿದ್ರೆ ಹಾಕ್ರಿ, ಮಸಾಲೆ ಖಾರ ಇರ್ತೈತೆ ಅದನ್ನು ಹಾಕೋರಿದ್ರೆ ಹಾಕ್ರಿ. ಚಿಲ್ಲಿ ಹಾಕಿದ್ರೆ ಕಲರ್ ಬರ್ತೈತೆ ರೀ, ಟೇಸ್ಟು ಆತೈತೆ ರೀ. ಅದನ್ನ ಕುದಿಲಾಕ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡುದ್ರಿ. ಹತ್ತು ಅದು ಚಂದಂಗೆ ಕುದ್ದ ಕಲರ್ ಬರ್ತೈತೆ ರೀ. ಇದು ನನ್ನ ಫಸ್ಟ್ ವೀಡಿಯೋ ಐತ್ರಿ. ನಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ.